Chikodi Lok Sabha Congress ಅಭ್ಯರ್ಥಿ ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿರವರನ್ನು ಗೆಲ್ಲಿಸಿಕೊಂಡು ಬರಲೇಬೇಕೆಂಬ ಉದ್ದೇಶದಿಂದ ವಿಧಾನ ಪರಿಷತ್ ಸದಸ್ಯ, ರಾಜ್ಯದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ ಹುಕ್ಕೇರಿರವರು ಚಿಕ್ಕೋಡಿ ಸದಲಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇನ್ನಿಲ್ಲದ ಕಸರತ್ತು ನಡೆಸಿದ್ದಾರೆ. ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿರವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಹೈಕಮಾಂಡ್ ಘೋಷಣೆ ಮಾಡುತ್ತಿದ್ದಂತೆಯೇ ಪ್ರಕಾಶ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲಗ ಶಾಸಕ ಪ್ರಕಾಶ ಹುಕ್ಕೇರಿ ಅವರ ಪುತ್ರ ಗಣೇಶ ಹುಕ್ಕೇರಿ ಅವರು ಕೂಡ ಕಾಲಿಗೆ ಚಕ್ರ ಕಟ್ಟಿಕೊಂಡು ಅವರಂತೆ ಓಡಾಡಿ ಪ್ರಿಯಾಂಕಾ ಪರವಾಗಿ ಕಳೆದ ಒಂದು ತಿಂಗಳಿನಿಂದ ಪ್ರಚಾರ ಸಭೆಗಳನ್ನು ಮಾಡುತ್ತಲಿದ್ದಾರೆ. ಈಗಾಗಲೇ ಚಿಕ್ಕೋಡಿ ಸದಲಗ ವ್ಯಾಪ್ತಿಯಲ್ಲಿ ನೇಜ, ಹಿರೇಕೋಡಿ, ಕೇರೂರು ಸೇರಿದಂತೆ ಬಹುತೇಕ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಗಳಲ್ಲಿ ಕಾರ್ಯಕರ್ತರ ಸಭೆಗಳನ್ನು ನಡೆಸಿ ಪ್ರಿಯಾಂಕಾ ಜಾರಕಿಹೊಳಿರವರನ್ನು ಶತಾಯಗತಾಯ ಗೆಲ್ಲಿಸಿಕೊಂಡು ಬರಲೇಬೇಕೆಂದು ಕಾರ್ಯಕರ್ತರಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಪ್ರತಿಯೊಂದು ಸಭೆಯಲ್ಲಿ ಮಾಡಿದ್ದನ್ನು ನೋಡಿದ್ದೇವೆ. ಹೀಗೆಯೇ ಇತ್ತೀಚೆಗೆ ಕೇರೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಕೇರೂರ, ಅಂಕಲಿ, ಜೋಡಕುರಳಿ, ಕಾಡಾಪುರ, ಸಿದ್ದಾಪುರವಾಡಿ, ರೂಪಿನಾಳ ಹಾಗೂ ಅರಬ್ಯಾನವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಕೆಲವೊಂದಿಷ್ಟು ಪ್ರಸಂಗಗಳು ನಡೆದವು. ಗ್ರಾಮದ ಸಭಾ ಭವನವೊಂದರಲ್ಲಿ ನಿಯೋಜನೆ ಮಾಡಿದ ಸಭೆಗೆ ಆಗಮಿಸಿದ ಪ್ರಕಾಶ ಹುಕ್ಕೇರಿರವರು ಕಾರ್ಯಕರ್ತರೊಂದಿಗೆ, ಮಹಿಳೆಯರೊಂದಿಗೆ ಅತ್ಯಂತ ಕಾಳಜಿಪೂರ್ವಕವಾಗಿ ನಗು ನಗುತ್ತಾ ಮಾತನಾಡಿಸಿದ್ದು ಕಂಡುಬಂತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಪ್ರಕಾಶ ಹುಕ್ಕೇರಿರವರು ಅತ್ಯಂತ ನಲುಮೆಯಿಂದ, ನಗುಮೊಗದಿಂದ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು, ಬಹುತೇಕ ಕಡೆಗೆ ತಾನು ಏನು ಹೇಳಿದ್ದೇನೋ ಅದನ್ನೇ ಮಾಡುತ್ತೀನಿ, ಏನು ಮಾಡುತ್ತೇನೆ ಅದನ್ನೇ ಹೇಳುತ್ತೀನಿ ಎಂದೇ ಪುನರುಚ್ಚರಿಸಿದ್ದಾರೆ. ತನ್ನ ಮೂವತ್ತೆಂಟು ವರ್ಷಗಳ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿಲ್ಲ, ಮುಂದೆಯೂ ಮಾಡೋದಿಲ್ಲ ಎಂದು ಹೇಳಿದ್ದಾರೆ.
ನಾವು ಪ್ರಾರಂಭ ಮಾಡಿದ್ದು ಚುನಾವಣೆ ಪ್ರಚಾರ ಎಸ್ ಎಂ. ಅದಾದ ನಂತರ ಮಾಂಜ್ರಿ ಒಳಗ ನಾವು ಎರಡನೇ ಸಭೆ ಮಾಡಿದ್ದೀವಿ. ಮಾಂಜ್ರಿ ಆದ ನಂತರ ನೇಜದಾಗ ಮೂರನೇ ಸಭೆ ಮೂರನೇ ಸಭೆ ಮಾಡಿದ್ದೀವಿ. ನಾಲ್ಕನೇ ಸಭೆ ಕಣಕ್ಲಾಡದಾಗ ಮಾಡಿದ್ದೀವಿ. ಇವತ್ತು ಐದನೇ ಜಿಲ್ಲಾ ಪಂಚಾಯತಿ ಸಭೆಯನ್ನ ನಾವು ಕೇರೂರ್ದಾಗ ಮಾಡ್ತೀವಿ. ಹೆಚ್ಚಿನ ಮತ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತೆ ಹೈಕಮಾಂಡ್ಕ ಒಂದು ಮೆಸೇಜ್ ಹೋಗ್ಬೇಕಂತ ಆ ದೃಷ್ಟಿಯಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ಕೈಕೈಯಿಂದ ವಿನಂತಿ ಮಾಡ್ಕೋತೀನಿ, ಕಾಂಗ್ರೆಸ್ ಪಕ್ಷದ ಉಮೇದುವಾರರಿಗೆ ನೀವು ಹಾಕಿ ಕೊಡ್ತೀರಿ, ಎಲ್ಲರೂ ಹಾಕಿ ಕೊಡ್ತೀರಲ್ಲ, ಯಾ ಯಾರೆಲ್ಲೋ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೀರಿ. ಒಂದು ವಾತಾವರಣ ನಿರ್ಮಾಣ ಆಗೈತಿ. ಈಗ ಚಿಕ್ಕೋಡಿ ಲೋಕಸಭಾದಾಗ ಕಾಂಗ್ರೆಸ್ ಪಕ್ಷದ ಗಾಡಿ ಓಡಾಕತಿ, ಅದು ಯಾರಿಂದನೂ ತಡೆಯಕ್ ಆಗುದಿಲ್ಲ. ಇವತ್ತು Prakash Hukkeri ತೆಗಿತಾರಂದ್ರೆ ಅವ್ರ ಕಡೆನೂ ತಡೆಯಕ್ ಆಗುದಿಲ್ಲ. ನೀವು ಅವಾಗ ನೀವು ಹೇಳ್ತೀರಿ ಮೂರು ಪ್ರಕಾಶ್ ಮನ್ಯಾಗ ನಾವು ನಾವು ಕಾಂಗ್ರೆಸ್ ಓಟ್ ಹಾಕ್ತೇವೆ ಅಂತ ಹೇಳ್ತೀರಿ, ಹೇಳ್ತೀರಿಲ್ಲ? ಆ ದೃಷ್ಟಿಯಿಂದ ನೀವು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಬರುವ ಏಳನೇ ಮೇ ಏಳನೇ ಮೇ ನಿಮ್ಮ ಅಮೂಲ್ಯವಾದ ಮತವನ್ನು ತಂದ ಆಯ್ಕೆ ಪ್ರಚಂಡ ಬಹುಮತದಿಂದ ಹಾಕಿಕೊಡ್ಬೇಕಂತ ಕೇಳ್ಕೊತೀನಿ.
ಪ್ರಕಾಶಣ್ಣ ಹುಕ್ಕೇರಿರವರ ಮುಖ ನೋಡಿ ಓಟ್ ಹಾಕ್ತೀವಿ ಅಂತ ಮಹಿಳೆಯೊಬ್ಬರು ಹೇಳೋದನ್ನ ಕೇಳಿ.
ಇವ್ರು ಜಾರಕಿಹೊಳಿ ಅಣ್ಣನ ಭರೋಸಿಲ್ಲ, ಹುಕ್ಕೇರಿ ಅಣ್ಣನ ಭರೋಸೆ ಐತೆ ನಮ್ಗೆ. ಇವ್ರು ಜಾರಕಿಹೊಳಿ ಅಣ್ಣನ ಭರೋಸಿಲ್ಲ, ಹುಕ್ಕೇರಿ ಅಣ್ಣನ ಭರೋಸೆ ಐತೆ ನಮ್ಗೆ. ಅವ್ರನ್ನ ನೋಡೇ ನಾವು ಓಟ್ ಹಾಕೋರು. ಏನ್ ಅನುಕೂಲ ಮಾಡ್ಕೊಡ್ಬೇಕಾಗಿತ್ತು ಅಂದ್ರ ಎಲ್ಲ ಅನುಕೂಲ ಮಾಡಿದವರು ಬಸ್ ಒಂದ್ ಫ್ರೀ ಮಾಡಬಾರ್ದಾಗಿತ್ತು ನೋಡ್ರಿ. ಬಸ್ ಒಂದ್ ಫ್ರೀ ಮಾಡಿದ್ರಿಂದ ಜನ ಮಂದಿಗೆ ಎಲ್ಲ ಇದು ಮಾಡಿ ತ್ರಾಸ ಮಾಡಿದಾರ.
ಇನ್ನೋರ್ವ ಮಹಿಳೆ ಮುಂದುವರೆದು ಮಾತನಾಡಿ, ಪ್ರಕಾಶಣ್ಣನೇ ನಮ್ಮ ರಾಜ ಹುಲಿ ಅಂತ ಹೇಳಿದ್ರು. ಅವರು ಏನಂದ್ರು ತಾವೇ ನೋಡಿ.
ಜೋತ್ರಿ ನಮ್ಮ ಗಣೇಶ ಗಣೇಶನ ಪ್ರಕಾಶನ ಅಂದ್ರೆ ಭಾಳ ಅಭಿಮಾನ ರೀ ನಮಗೆ. ನಮ್ಮ ತವರು ಮನೆ ಇದ್ದಂಗ್ರಿ ನಮ್ಮ ಗಣೇಶನ ಪ್ರಕಾಶನ ಅಂದ್ರ. ನಮ್ಮ ಹೆಣ್ಮಕ್ಳನ್ನೆಲ್ಲ ಗುರುತಿಸಿದವ್ರ ನಮ್ಮ ಪ್ರಕಾಶಣ್ಣ ಅವರು. ಆ, ರಾಜ ಇದ್ದಂಗ್ರಿ ಅವ್ರು. ಆ, ರಾಜ ಇದ್ದಂಗ್ರಿ ಅವ್ರು. ಸರ್ಕಾರಿ ಒಳಗ ಆ, ಜೈ ಮಾಡ್ತಾರೆ ಅವ್ರು. ಯೋಜನೆ ಮಾಡ್ತಾರಕ ಜೈ ಹಂಗ ಎಲ್ಲ ಯೋಜನೆ ಮಾಡ್ತಾರಂದ್ರ ನಮ್ಮ ಹೆಣ್ಮಕ್ಳ ಮ್ಯಾಗ ಭಾಳ ಅಭಿಮಾನ ಅವ್ರು. ಎಲ್ಲ ನಮ್ಮ ಹೆಣ್ಮಕ್ಳ ಆ, ಗಣೇಶನ ಪ್ರಕಾಶನ ಅಂದ್ರೆ ಭಾಳ ಅಭಿಮಾನಿಗಳು ಅವ್ರು.
ಹೀಗೆ ಎಲ್ಲೆಲ್ಲಿ ಪ್ರಿಯಾಂಕಾ ಜಾರಕಿಹೊಳಿರವರ ಪರವಾಗಿ ಪ್ರಕಾಶ ಹುಕ್ಕೇರಿರವರು ಪ್ರಚಾರ ಸಭೆಯನ್ನು ಮಾಡುತ್ತಿದ್ದಾರೋ ಅಲ್ಲೆಲ್ಲ ಹೀಗೆ ಹಲವು ರೋಚಕ ಕ್ಷಣಗಳು ನಡೆದೇ ಇವೆ. ಇನ್ನಷ್ಟು ರೋಚಕ ಸುದ್ದಿಗಳನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಹೆಚ್ಚಿನ ವಿಡಿಯೋಗಳಿಗಾಗಿ News Hunt Kannada channel subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೇ ಏಳರಂದು ತಪ್ಪದೇ ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಿ. ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವಾಗಲು ತಮ್ಮ ಪಾಲು ಬಲು ದೊಡ್ಡದು ಅಲ್ವಾ?